Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇನ್ನೇ ನಮಗೆ ವೈಕುಂಠ ಏಕಾದಶಿ ತುಂಬಾ ಹತ್ರದಲ್ಲೇ ಇದೆ. ಮೂವತ್ತನೆಯ ತಾರೀಕು ಡಿಸೆಂಬರ್ ಮಂಗಳವಾರ ಬೆಳಗ್ಗೆ ಏಳು ಗಂಟೆ ಐವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು ಮೂವತ್ತೊಂದನೆಯ ತಾರೀಕು ಬುಧವಾರ ಬೆಳಗಿನ ಜಾವ ಐದು ಗಂಟೆ ಒಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಏಕಾದಶಿ ಆಚರಣೆ ಮಾಡಬೇಕಾಗಿರುವಂಥದ್ದು ಮಂಗಳವಾರವೇ ಆಗಿರುತ್ತದೆ. ಹಾಗೆಯೇ ಇವತ್ತಿನ ದಿವಸದಲ್ಲಿ ನಾನು ಈಗಾಗಲೇ ನಾನು ನಿಮಗೆ ವೈಕುಂಠ ಏಕಾದಶಿ ಒಂದು ಪೂಜೆಯ ವಿಧಾನ, ಅದರ ಜೊತೆಯಲ್ಲಿ ಅದರ ಮಹತ್ವ ಪ್ರತಿಯೊಂದರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಇಂದು ನಾನು ನಿಮಗೆ ಪೂಜೆಯ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಮಂಗಳವಾರದ ದಿವಸ ಅಂದರೆ ವೈಕುಂಠ ಏಕಾದಶಿ ದಿವಸ ನಮಗೆ ಸೂರ್ಯೋದಯ ಬೆಳಗ್ಗೆ ಆಗುವಂಥದ್ದು ಆರು ಗಂಟೆ ನಲವತ್ತ ನಾಲ್ಕು ನಿಮಿಷಕ್ಕೆ. ನಾವು ಪೂಜೆ ಮಾಡಬೇಕಾಗಿರುವಂಥದ್ದು ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ ಐದು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು ಆರು ಗಂಟೆ ಇಪ್ಪತ್ತು ನಿಮಿಷದವರೆಗೂ ತುಂಬಾ ಒಳ್ಳೆಯ ಸಮಯವಿರುತ್ತದೆ. ನೀವು ಇನ್ನೊಂದು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ಸೂರ್ಯೋದಯಕ್ಕಿಂತ ಮುಂಚೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಏನೇ ಒಂದು ಪೂಜೆ ಮಾಡೋದಾಗಿರ್ಬೋದು, ಧ್ಯಾನ ಮಾಡೋದಾಗಿರ್ಬೋದು, ಅದು ನಮಗೆ ದುಪ್ಪಟ್ಟು ಫಲ ಸಿಗುವಂಥದ್ದು. ಅದರಲ್ಲಿ ಅದ್ರ ಜೊತೆಯಲ್ಲಿ ನಮಗೆ ಈಗ ಧನುರ್ಮಾಸವೂ ಸಹ ನಡೀತಾ ಇರೋದ್ರಿಂದ ನೀವು ಆ ಒಂದು ಸಮಯದಲ್ಲಿ ಏಕಾದಶಿ ಆಚರಣೆ ಮಾಡಿದರೆ ನಿಮಗೆ ತುಂಬಾನೇ ಶುಭ ಫಲ ಸಿಗುವಂಥದ್ದು. ಹಾಗೇನೆ ಅದರ ನಂತರದ ಫಲ ಅಂತ ಬಂದಾಗ, ಈಗ ಕೆಲವೊಮ್ಮೆ ನಿಮಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದು ತುಂಬ ಕಷ್ಟ ಅನಿಸಿದಾಗ ನೀವು ಇನ್ನೊಂದು ಸಮಯ ಅಂತ ಬಂದಾಗ ಅದು ನೋಡಿ ಅಮೃತ ಕಾಲವಾಗಿರುತ್ತದೆ. ಈ ಅಮೃತ ಕಾಲ ಬೆಳಿಗ್ಗೆ ಏಳು ಗಂಟೆ ನಲವತ್ತ ಒಂಬತ್ತು ನಿಮಿಷದಿಂದ ಎಂಟು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಈ ಒಂದು ನೀವು ಸಮಯ ಪೂಜೆ ಮಾಡಿಕೊಂಡ್ರೂ ಕೂಡ ನಿಮಗೆ ಶುಭ ಫಲಗಳು ಹೆಚ್ಚಾಗಿ ಹೆಚ್ಚಾಗಿ ಸಿಗುವಂಥದ್ದು. ಹಾಗೆ ನಂತರದ ಸಮಯದಲ್ಲಿ ಬೇಡ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಂತರದ ಸಮಯ ಯಮಗಂಡ ಕಾಲವಾಗಿರುತ್ತದೆ. ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದಿಂದ ಹನ್ನೊಂದು ಗಂಟೆವರೆಗೂ ಯಮಗಂಡ ಕಾಲವಿರುತ್ತದೆ. ಸೊ ಹಾಗಾಗಿ ಆ ಒಂದು ಸಮಯದಲ್ಲಿ ನೀವು ಆದಷ್ಟು ಪೂಜೆಯನ್ನು ಮಾಡದೇ ಇರುವುದೇ ಒಳ್ಳೆಯದು. ಹಾಗೆಯೇ ಅದರ ನಂತರದ ಸಮಯ ಅಭಿಜಿನ್ ಮುಹೂರ್ತ, ಇದು ಕೂಡ ತುಂಬಾನೇ ಒಳ್ಳೆಯದು. ಬೆಳಿಗ್ಗೆ ನಿಮಗೆ ಎಂಟು ಗಂಟೆ ಹತ್ತೊಂಬತ್ತು ನಿಮಿಷದೊಳಗೆ ಮಾಡೋದಕ್ಕೆ ಆಗದೆ ಹೋದಾಗ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಅಭಿಜಿನ್ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ರಾಹು ಕಾಲ ಮಧ್ಯಾಹ್ನ ನಮಗೆ ಎರಡು ಗಂಟೆ ಐವತ್ತ ಒಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷದ ಸಮಯವಿರುತ್ತದೆ. ಸೊ ಆ ಸಮಯದಲ್ಲಿ ನಾವು ಪೂಜೆನೂ ಸಹ ಮಾಡೋದಿಲ್ಲ. ಅದು ಅಲ್ಲದೆ ನಮಗೆ ಮಧ್ಯಾಹ್ನ ರಾಹು ಕಾಲ ಇರೋದ್ರಿಂದ ನಿಮಗೆ ಅದೇನು ಅಷ್ಟು ಕಷ್ಟ ಅನ್ಸೋದಿಲ್ಲ. ಈ ಒಂದು ಸಮಯದಲ್ಲಿ ನಾನು ಏನೀಗ ಮೂರು ಸಮಯ ತಿಳಿಸ್ಕೊಟ್ಟೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ನಂತರದಲ್ಲಿ ಅಮೃತ ಕಾಲ ಮತ್ತೆ ಅಭಿಜಿನ್ ಮುಹೂರ್ತ. ಈ ಮೂರು ಸಮಯದಲ್ಲಿ ನೀವು ಈ ಏಕಾದಶಿಯ ಪೂಜೆಯನ್ನು ಒಂದು ಆಚರಣೆ ಮಾಡಿದರೆ ತುಂಬಾನೇ ಒಳ್ಳೆಯದು. ಹಾಗೆಯೇ ಮನೆಯಲ್ಲಿ ಆಚರಣೆ ಮಾಡೋದಲ್ಲದೆ ಈ ಬಾರಿ ನೀವು ಸಂಪೂರ್ಣವಾಗಿ ಉಪವಾಸವಿದ್ದು ದೇವಸ್ಥಾನಕ್ಕೂ ಸಹ ಹೋಗಿ ಅಲ್ಲಿ ನೀವು ದೇವರ ದರ್ಶನ ಮಾಡ್ಕೊಂಡು ಬರೋದು ನಿಮಗೆ ತು ಒಂದು ಏನಪ್ಪ ಅಂತಂದ್ರೆ, ನೀವು ಏನೇ ಒಂದು ಕೋರಿಕೆ ಇಟ್ಕೊಳ್ಳಿ, ಇಂಥ ಪ್ರತಿಯೊಬ್ಬ ಮನುಷ್ಯ ಅಂತಂದಮೇಲೆ ಮನೇಲಿ ಒಬ್ಬೊಬ್ಬರದ್ದು ಒಂದೊಂದು ಕೋರಿಕೆ ಇರುತ್ತೆ. ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ಹಣದ ಕೊರತೆ ಆಗಿರ್ಬೋದು, ಒಂದು ಬಾಂಡಿಂಗ್ ಆಗಿರ್ಬೋದು, ಮನೇಲಿ ಒಂದು ಕುಟುಂಬದ ಶಾಂತಿ ಆಗಿರ್ಬೋದು, ಎಲ್ಲದೂ ಕೂಡ ನೀವು ಕೇಳಿಕೊಂಡು ನೀವು ಒಂದು ವಿಷ್ಣುವಿನ ಪೂಜೆ ಮಾಡಿಕೊಂಡು, ಮನೇಲೂ ಪೂಜೆ ಮಾಡಿಕೊಂಡು, ದೇವಸ್ಥಾನಕ್ಕೂ ಸಹ ಹೋಗಿ ಅಲ್ಲಿ ಕೂಡ ನೀವು ಪೂಜೆ ಮಾಡ್ಕೊಂಡು ಬಂದು ಅವತ್ತಿನ ದಿವಸ ಉಪವಾಸ ಇದ್ದು ನೀವು ಪೂಜೆ ಮಾಡಿದರೆ ಖಂಡಿತವಾಗ್ಲೂ ಏಕಾದಶಿಯ ಸಂಪೂರ್ಣ ಫಲ ಸಿಗ್ತಾ ಹೋಗುತ್ತದೆ. ಹಾಗೇನೆ ಈಗಾಗಲೇ ನಾನು ಹೇಳ್ದಾಗೆ ನೀವು ಏನು ವರ್ಷ ಪೂರ್ತಿ ಏಕಾದಶಿ ಇಪ್ಪತ್ನಾಲ್ಕು ಏಕಾದಶಿಯಲ್ಲಿ ಇಪ್ಪತ್ತ ಮೂರು ಏಕಾದಶಿ ನೀವೇನು ಆಚರಣೆ ಮಾಡಿರೋದಿಲ್ಲವೋ ಅಷ್ಟೂ ಏಕಾದಶಿಯ ಆ ಒಂದು ಫಲ ನಿಮಗೆ ಈ ಒಂದು ಏಕಾದಶಿಯಲ್ಲಿ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ. ಹಾಗೆ ಇವತ್ತು ಮುಹೂರ್ತಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ಶುಭ ಮುಹೂರ್ತದಲ್ಲಿ ನೀವು ಪೂಜೆ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ವೈಕುಂಠ ಏಕಾದಶಿ ಪೂಜೆಯ ವಿಧಾನದ ಜೊತೆಯಲ್ಲಿ ಆ ಒಂದು ಶುಭ ಮುಹೂರ್ತದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಈ ಮಾಹಿತಿ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.